ಎಲ್ಲರ ಅಭಿಮಾನದ ಪ್ರತೀಕವಾಗಿ ನಮ್ಮ DBOSS ನಿಮ್ಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ನಾವು. ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ಸರ್, ಬನ್ನಿ. ಬಂಧುಗಳೇ, ಎಲ್ರಿಗೂ ಒಂದು ಬಿರುದು ಕೊಡ್ತೇವೆ ನಾವು. ಕೊಲ್ಲಿ ರಾಷ್ಟ್ರದಿಂದ ಸಮಸ್ತ ಯುಎಇಯ ಕನ್ನಡಿಗರ ಪರವಾಗಿ ನಮ್ಮ DBOSS ಚಾಲೆಂಜ್ ಸರ್ ಒಂದು ಬಿರುದನ್ನ ಕೊಡ್ತಾ ಇದ್ದೇವೆ. ಅದು ಪೀಟರ್ ಅವರು ಹೇಳ್ಬೇಕಾಗಿ ಕೇಳಿಬರ್ತೇನೆ.
ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ darshan sir ಅವರಿಗೆ DBOSS box office Sultan ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಅನಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ, ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಮ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ, ಕರುನಾಡ, ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನವನ್ನ ತೋರಿಸ್ಬೇಕು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಏನ್ ಮಾಡ್ಬೇಕು? ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್ ಆನ್ ಮಾಡಿ. ಸಾಕಾಗಿಲ್ಲ, ಸಾಕಾಗಿಲ್ಲ.
ಆ ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ, ಸತತ ಚೌಕ ಆಗಿರ್ಬೋದು, ರಾಬರ್ಟ್ ಆಗಿರ್ಬೋದು, ಈಗ ಕಾಟೇರ ಅದ್ಭುತವಾಗಿ ಯಶಸ್ವಿ ಪ್ರದರ್ಶನ ಕಾಣಿ ಆ, ಕ- ಆ, ಹೋಗ್ತಾ ಇದೆ. ಹಾಗೆ ಈ ಸತತ ಮೂರು ಚಿತ್ರಗಳಿಗೆ ಅವರು ಆ, ಆ, ಕೊಟ್ಟಂತ ಹಿಟ್ ಚಿತ್ರಕ್ಕೆ ನಾವು ನಮ್ಮ ತಂಡದ ಪರವಾಗಿ, ಎಲ್ಲಾ ದುಬೈ ಕನ್ನಡಿಗರ ಪರವಾಗಿ ಹ್ಯಾಟ್ರಿಕ್ ಡೈರೆಕ್ಟರ್ ಅನ್ನೋ ಒಂದು ಬಿರುದನ್ನ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಒಪ್ಪಿಸ್ಕೋಬೇಕು. ದಯವಿಟ್ಟು ನಮ್ಮ ತಂಡದವರೆಲ್ಲ ಬರಬೇಕು.
ಧನ್ಯವಾದಗಳು. ಇನ್ನು ಮುಂದೆ ನಮ್ಮೊಂದಿಗಿದ್ದಾರೆ. ಧನ್ಯವಾದಗಳು, ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರುವಂತಹ ನಮ್ಮ ಲೇಡಿ ಪೊಲೀಸ್, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟಿ.